ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಕೊನೆ ಶ್ರಾವಣ ಶನಿವಾರ ಮತ್ತು ಬೆನಕನ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆ ದಿನ ನಾನು ಹೇಳುವಂಥ ಒಂದು ಸಣ್ಣ ಪರಿಹಾರ ಮಾಡ್ಕೊಳ್ಳಿ. ಮನೆ ಮೇಲೆ ಕೆಟ್ಟ ದೃಷ್ಟಿ ಬಿದ್ದಿದ್ರೂ ಪರಿಹಾರ ಆಗುತ್ತೆ. ಅದಕ್ಕೆ ಬೇಕಾಗಿರುವಂಥದ್ದು ಒಂದು ನಿಂಬೆಹಣ್ಣು, ಎರಡು ಮಣ್ಣಿನ ದೀಪದಲ್ಲಿ ಉಪ್ಪು ಮತ್ತು ಆರು ಲವಂಗ ಬೇಕಾಗತ್ತೆ. ನಿಂಬೆಹಣ್ಣನ್ನು ಎರಡು ಹೋಳು ಮಾಡ್ಕೊಳ್ಳಿ. ಒಂದಕ್ಕೆ ಅರಿಶಿನ ಹಚ್ಚಿ, ಒಂದಕ್ಕೆ ಕುಂಕುಮವನ್ನು ಹಚ್ಚಿ, ಬಾಗಿಲು ಹೆಬ್ಬಾಗಿಲಿಗೆ ಎರಡು ಕಡೆ ಮಣ್ಣು ಮಣ್ಣಿನ ದೀಪಗಳನ್ನ ಇಡಿ. ಅದ್ರ ಮೇಲೆ ಆಪೋಸಿಟ್ ಡೈರೆಕ್ಷನಲ್ಲಿ ಅರಿಶಿಣದ ನಿಂಬೆಹಣ್ಣು ಮತ್ತು ಕುಂಕುಮದ ನಿಂಬೆಹಣ್ಣನ್ನು ಇಡಿ. ಅದಕ್ಕೆ ಮೂರು ಮೂರು ಲವಂಗವನ್ನು ಹಾಕಿ. ಇದೊಂದು ಸಣ್ಣ ಪರಿಹಾರ ಎಷ್ಟು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಮ ನಮ್ಮ ಮನೆ ಮೇಲೆ ಬಿದ್ದಿರೋಂಥ ಕೆಟ್ಟ ದೃಷ್ಟಿಗಳು ಅಥವಾ ನೆಗೆಟಿವಿಟಿ ಏನೇ ಇದ್ರೂ ಪರಿಹಾರ ಆಗುತ್ತೆ. ನಾನು ಕೂಡ ಯಾ ಎಲ್ಲ ಅಮಾವಾಸ್ಯೆಗೂ, ಪ್ರತಿ ಅಮಾವಾಸ್ಯೆಗೂ ಮಾಡ್ಕೋತಾ ಇರ್ತೀನಿ. ವರ್ಕ್ ಆಗಿದೆ ನನಗೆ. ನೀವು ಕೂಡ ಮಾಡ್ಕೊಳ್ಳಿ. Thank.